ಪೆಹಲ್ಗಾಮ್ ದಾಳಿಗೆ ಪ್ರತಿಕಾರವಾಗಿ ಭಾರತ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುವ ಭಾರತದ ಸೈನಿಕರಿಗೆ ಶಕ್ತಿ ನೀಡಲೆಂದು ಇದೀಗ ಶಾಸಕ ಭಿಮಣ್ಣ ನಾಯ್ಕ ಶಿರಸಿ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು ಪಾಕಿಸ್ತಾನದ ಉಗ್ರರು ಪೆಹಲ್ಗಾಂನಲ್ಲಿ ನಮ್ಮ ಭಾರತೀಯರ ನೆತ್ತರು ಹರಿಸಿರುವುದು ಸಹಿಸಲಾರದ ಅಕ್ಷಮ್ಯ ಅಪರಾಧ ಇದಕ್ಕೆ ಪ್ರತಿಕಾರವಾಗಿ ನಾವು ಪಾಕಿಸ್ತಾನಕ್ಕೆ ಊಹಿಸಲಾಗದ ಮುಟ್ಟಿ ನೋಡಿಕೊಳ್ಳುವಂತಹ ತಕ್ಕ ಪಾಠ ಕಲಿಸುತ್ತಿದ್ದೇವೆ ಉಗ್ರರ ಸ್ಥಾನವಾಗಿರುವ ಪಾಕಿಸ್ತಾನ ಇನ್ನೆಂದೂ ಇಂತಹ ಪಾಪಿ ಕೆಲಸಕ್ಕೆ ಮುಂದಾಗಬಾರದು ಒಮ್ಮೆ ಮಾಡಿದರೆ ಭಾರತದಿಂದ ಎಂತಹ ಪಾಠ ಕಲಿಯಬಹುದೆಂದು ಇಡೀ ಜಗತ್ತೇ ನೋಡುತ್ತಿದೆ ಎಂದು ಹೇಳಿದರು ಈಗಾಗಲೇ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ನಾಡಿನ ದೇವತಾ ಜೊತೆ ಮಾರಿಕಮ್ಮ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಭಾರತ ಮತ್ತು ಪಾಕಿಸ್ತಾನ್ ಮಧ್ಯ ನಡೀತಕ್ಕಂಥ ಉಗ್ರ ಗಮನಕ್ಕಾಗಿ ಏನು ಕದನ ನಡಿ ಏನು ನಡೀತಾ ಇದೆಯೋ ನಮ್ಮ ದೇಶದ ಯೋಧರಿಗೆ ಸೈನಿಕರಿಗೆ ಶಕ್ತಿಯನ್ನು ತುಂಬುವಂಥದ್ದು ಆತ್ಮಸ್ಥೈರ್ಯವನ್ನು ತುಂಬ ವಿಚಾರದಲ್ಲಿ ನಮ್ಮ ರಾಜ್ಯದ ಮುಜರಾಯಿ ಮಂತ್ರಿಗಳಾಯಿತು ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯತ ರಾಮಲಿಂಗ ರೆಡ್ಡಿ ಅವರು ಕೂಡ ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಎಲ್ಲ ಧರ್ಮದ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದ ಮುಖಾಂತರ ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಕೊಡುವಂಥದ್ದು ಧೈರ್ಯವನ್ನು ಕೊಡುವಂಥದ್ದು ಅವರ ಕುಟುಂಬದ ವರ್ಗಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇಡೀ ದೇಶದ ರಾಜ್ಯದ ಜನ ಅಂತ ವಿನಂತಿ ಮೆರೆದು ಇವತ್ತು ನಾವು ಮಾರಿಕಮ್ಮ ತಾಯಿಯಲ್ಲಿ ಬಂದು ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಿ ಆ ಯೋಧರಿಗೆ ರಕ್ಷಣೆ ಸಿಗಲಿ ಧೈರ್ಯವನ್ನು ಧೈರ್ಯವನ್ನು ಕೊಡಲಿ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ಪೂಜೆಯನ್ನು ಸಲ್ಲಿಸುವಂಥ ನಾವು ಗೊತ್ತಿರುವ ಹಾಗೆ ಕೆಲವು ದಿನಗಳ ಹಿಂದೆ ನಡೆದ ನಡೆದಿರ್ತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನ ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅನೇಕ ನಮ್ಮ ಭಾರತೀಯರನ್ನು ಕೊಂದಿರುವಂಥದ್ದನ್ನು ತಾವೆಲ್ಲೂ ನೋಡಿದ್ದೀವಿ ಅದು ಆಗಬಾರ್ದು ಇಡೀ ವಿಶ್ವದಲ್ಲೇ ಶಾಂತಿಯನ್ನು ನೆಮ್ಮದಿಯ ನೆಮ್ಮದಿಯನ್ನು ಕಾಣಬೇಕಂಥ ಬದುಕನ್ನು ಅಂತ ಇದ್ದರೂ ಕೂಡ ಇಂಥ ಒಂದು ಉಗ್ರ ಉಗ್ರಗಾಮಿಗಳು ಬಂದು ಈ ರೀತಿಯ ನರಮೇಧ ಮಾಡುವಂಥಲ್ಲಿ ಇದು ಇಡೀ ದೇಶ ವಿಶ್ವವನ್ನು ಕೂಡ ಕಳಿಸುವಂಥದ್ದು ಆ ರೀತಿಯಲ್ಲಿ ನಮ್ಮ ದೇಶದ ಯೋಧರಿಗೂ ಅವರ ಅಡುಗುದಾಣವನ್ನು ಮತ್ತು ಅವರೆಲ್ಲವನ್ನು ಕೂಡ ಈಗಾಗಲೇ ಗಮನವನ್ನು ಮಾಡಿರುವಂಥದ್ದು ಆ ರೀತಿಯಲ್ಲಿ ಇದು ಮುಂದೆ ಎಲ್ಲೂ ಕೂಡ ಆಗಬಾರದು ಅನ್ನುವಂತ ವಿಚಾರದಲ್ಲಿ ನಾವು ಎಲ್ಲರೂ ಸೇರಿ ಇವತ್ತು ತಾಯಿಯ ಪೂಜೆಯನ್ನು ಮಾಡುವ ಮುಖಾಂತರ ಅವರಿಗೆ ಆತ್ಮಸ್ಥೈರ್ಯವನ್ನು ಮಾಡಬೇಕು ಅಂತ ಮಾತ್ರ ಈ ಸಂದರ್ಭ ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರು ಪ್ರಮುಖರಾದ ಸತೀಶ್ ನಾಯ್ಕ್ ನಾಗರಾಜ್ ಮುರುಡೇಶ್ವರ್ ಪ್ರದೀಪ್ ಶೆಟ್ಟಿ ಗಣೇಶ್ ದಾವಣಗೆರೆ ಶೈಲೇಶ್ ಜೋಗಳೇಕರ್ ವಿವೇಕ್ ಪೂಜಾರಿ ಜೋಫಿ ಫೀಟರ್ ಬಾಳ ರೇವಣ್ಕರ್ ಇತರರು ಉಪಸ್ಥಿತರಿದ್ದರು ನ್ಯೂಸ್ ಡೆಸ್ಕ್ ಹೊನ್ನಾವರ